ಬೆಂಗಳೂರು ಭಾರತ ಫ್ಯಾಷನ್ ಸ್ಟೋರ್ ಎಕ್ಸಿಬಿಷನ್ಸ್ ಬಹು ನಿರೀಕ್ಷಿತ ಭಾರತೀಯ ಆಭರಣ ಮತ್ತು ಜೀವನ ಶೈಲಿ ಪ್ರದರ್ಶನ ದಸರಾ ಮತ್ತು ದೀಪಾವಳಿ ವಿಶೇಷ ಆವೃತ್ತಿಯನ್ನು ಘೋಷಿಸಲು ಹೆಮ್ಮೆಪಡುತ್ತದೆ ಇದು ಸೆಪ್ಟೆಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ರಂದು ಬೆಂಗಳೂರಿನ ಪ್ರತಿಷ್ಠಿತ ಕಿಂಗ್ಸ್ ಕೋರ್ಟ್ ಗೇಟ್ನಂ ಐದು ಅರಮನೆ ಮೈದಾನದಲ್ಲಿ ನಡೆಯಲಿದೆ ಚಲನಚಿತ್ರ ನಟಿ ಶರಣ್ಯ ಶೆಟ್ಟಿ ಗಣ್ಯ ಮಹನೀಯರುಗಳು ಉದ್ಘಾಟನೆ ಮಾಡಲಿದ್ದಾರೆ ಈ ಭವ್ಯ ಪ್ರದರ್ಶನವು ಒಂದು ನೂರಕ್ಕೂ ಹೆಚ್ಚು ಪ್ರಸಿದ್ಧ ಜೀವನ ಶೈಲಿ ಮತ್ತು ಆಭರಣ ಬ್ರ್ಯಾಂಡ್ಗಳನ್ನು ಪ್ರದರ್ಶಿಸುತ್ತದೆ ಸಂದರ್ಶಕರಿಗೆ ಹಬ್ಬದ ಋತುವಿನ ಸಮಯದಲ್ಲಿ ಫ್ಯಾಷನ್ ಆಭರಣಗಳು ಮತ್ತು ಗೃಹಾಲಂಕಾರಗಳಲ್ಲಿನ ಇತ್ತೀಚಿನ ಪ್ರವೃತ್ತಿಗಳ ವಿಶೇಷ ಮುನ್ನೋಟವನ್ನು ನೀಡುತ್ತದೆ ಅಂದವಾದ ಕರಕುಶಲ ಆಭರಣಗಳು ಮತ್ತು ವಿನ್ಯಾಸಕ ಉಡುಗೆಗಳಿಂದ ಸೊಗಸಾದ ಗೃಹೋಪಕರಣಗಳವರೆಗೆ ಸಂದರ್ಶಕರು ವಿವಿಧ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಅನ್ವೇಷಿಸಲು ಅವಕಾಶವನ್ನು ಹೊಂದಿರುತ್ತಾರೆ ಅವುಗಳೆಂದರೆ ಡಿಸೈನರ್ ಸೀರೆಗಳು ಕುರ್ತಿಗಳು ಮತ್ತು ಉಡುಪುಗಳು ಮದುವೆಯ ಉಡುಪುಗಳು ಮತ್ತು ಗಾಗ್ರಾಗಳು ಉತ್ತಮ ಆಭರಣ ಸಂಗ್ರಹಗಳು ಮಹಿಳೆಯರ ಬಿಡಿಭಾಗಗಳು ಡಿಸೈನರ್ ಶೂಗಳು ಮತ್ತು ಕೈಚೀಲಗಳು ಮನೆಯ ಅಲಂಕಾರ ಮತ್ತು ಉಡುಗೊರೆ ವಸ್ತುಗಳು ಪ್ರದರ್ಶನವು ಬೆಂಗಳೂರಿನಾದ್ಯಂತ ಸಾವಿರಾರು ಫ್ಯಾಷನ್ ಫಾರ್ವರ್ಡ್ ವ್ಯಕ್ತಿಗಳು ವಧುವರರು ಹಬ್ಬದ ಖರೀದಿದಾರರು ಮತ್ತು ಜೀವನಶೈಲಿಯ ಉತ್ಸಾಹಿಗಳನ್ನು ಸೆಳೆಯುವ ನಿರೀಕ್ಷೆಯಿದೆ ಬ್ರ್ಯಾಂಡ್ಗಳ ಕ್ಯೂರೇಟೆಡ್ ಆಯ್ಕೆಯ ಜೊತೆಗೆ ಈವೆಂಟ್ ಸೆಲೆಬ್ರಿಟಿ ಉದ್ಘಾಟನೆಗಳು ವಿಶೇಷ ಡೀಲ್ಗಳು ಮತ್ತು ಕೊಡುಗೆಗಳನ್ನು ಒಳಗೊಂಡಿರುತ್ತದೆ ಇದು ಈ ಹಬ್ಬದ ಋತುವಿನಲ್ಲಿ ಭೇಟಿ ನೀಡಲೇಬೇಕಾದ ತಾಣವಾಗಿದೆ

ಜುವೆಲ್ರಿ ಇರುತ್ತೆ ಜೊತೆಗೆ ಸ್ಯಾರೀಸ್ ಆಗಿರ್ಬೋದು ಆಗಿರ್ಬೋದು ಘಾಗ್ರಾ ಈ ಎಲ್ಲ ಒಂದು ಇರುತ್ತೆ ಫೀಮೇಲ್ ಅಂಡ್ ಮೇಲ್ ಎರಡು ಇಬ್ರಿಗೂ ಆಲ್ಸೋ ಹೋಮ್ ಡೆಕೋರ್ಸ್ ಕೂಡ ಇರುತ್ತೆ ಸೊ ಎಲ್ಲ ಒಂದು ರೂಫಲ್ಲಿ ದಸರಾ ಹಾಗೆ ದೀಪಾವಳಿ ಒಂದು ಫೆಸ್ಟಿವಲ್ ಅಲ್ಲಿ ಮಾಡ್ತಾ ಇದ್ದಾರೆ ಸೊ ನಾನೊಂದು ತುಂಬಾ ಎಕ್ಸೈಟ್ ಆದ್ದಾಗ ಬಿಕಾಸ್ ಈಗ ಒಂದು ಮಾಲ್ಸ್ ಹೋಗ್ತೀವಿ ಅಥವಾ ಒಂದು ಆಲ್ರೆಡಿ ಸ್ಟಿಲ್ ಪ್ಲೇಸಿಗೆ ಹೋಗಿರ್ತೀವಿ ಬಟ್ ಇದರ ಒಂದು ಎಕ್ಸಿಬಿಷನ್ ಆದಾಗ ಅದು ಇದು ಒಂದು ಹಬ್ಬ ಅಂತಾನೆ ಹೇಳ್ಬೋದು ಸೊ ಹಬ್ಬದಲ್ಲಿ ಒಂದು ಹಬ್ಬ ಸೊ ಐ ವೆರಿ ಎಕ್ಸೈಟೆಡ್ ಟು ಗೋ ಮೈ ಫ್ಯಾಮಿಲಿ ನನ್ನ ಅಮ್ಮ ಅಜ್ಜಿ ಎಲ್ಲರೂ ಕರ್ಕೊಂಡು ಎಂಟ್ರಿ ಫ್ರೀ ಇದೆ ಅಲ್ಲಿ ಹೋಗಬೇಕು ಅಂಡ್ ಎಲ್ಲಿ ಅಂತ ಕೇಳಿದ್ರೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಗೇಟ್ ನಂಬರ್ ಫೈವ್ ಅಲ್ಲಿ ಇದಾಗ್ತಾ ಇದೆ ಕಿಂಗ್ಸ್ ಕೋರ್ಟ್ ಅಲ್ಲಿ ಅಂಡ್ ಪಾರ್ಕಿಂಗ್ ಸ್ಪೇಸ್ ತುಂಬಾ ಚೆನ್ನಾಗಿದೆ ಅಂಡ್ ಮಳೆ ಬರುತ್ತೆ ಅಂತ ಹೆದರ್ಕೋಬೇಕಾಗಿಲ್ಲ ನೀವು ಇಡೀ ಫ್ಯಾಮಿಲಿನ ಕರ್ಕೊಂಡು ಬಂದು ಸೇಫ್ ಆಗಿ ಸೊ ಎಲ್ಲ ನೋಡ್ಕೊಂಡು ಫ್ರೀ ಆಗಿ ನಿಮ್ಗೆ ತುಂಬಾ ಇಷ್ಟ ಆದ್ರೆ ಅದನ್ನ ಖರೀದಿ ಮಾಡ್ಕೊಂಡು ಹೋಗ್ಬೋದು ಸೊ ಈ ಮೂಲಕ ನೀವೆಲ್ಲರೂ ಇನ್ವೈಟ್ ಮಾಡ್ತೀವಿ टाली दू आम फर्निशिंग want to buy everything so going different different places becomes very tough so we miss on various things so this is the best opportunity for everyone to come and explore the best things right from home furnishing your kids wear your men's wear women's uh, wear bridal casuals and uh, also jewelry so uh, in this exhibition it's not only about uh, uh, Diwali, or uh, it's not only about bridal wear. It's about from casual because we have so many festivals. We have so many occasions to uh, participate during Diwali. So many house parties, so many events. So we don't even buy, you know, uh, expensive clothes. So uh, for for casuals also for Diwali casuals for Diwali main event something really uh, grand. So you get everything, all ranges. You are going to get in. in, in the exhibition and uh, definitely girls um, wearing you know bridal wear and wearing you know casuals and uh, dressing up for the Diwali without jewellery is incomplete so we have a complete package for a woman right from clothing and jewellery and uh, when men's are there with the women so why not why do all the girls have all the fun so we have something for the men also and definitely it's a uh, hassle free uh, there is not uh, any issues with the parking there is no issues with the... Um, uh, ambience It's a huge and massive ambience, so you can explore the best and uh, have a good time with your the family there for the best of the occasion that's coming forward. Yeah. Happy yeah. Diwali, happy to share in advance. Thank yeah. you, everyone. Thank you. Uh, Namaste, Bangalore. This is Ravi here from Fashion Story Bang, uh, Fashion Story Exhibition. So. Now, we have a first uh, part, uh, li, hi, exhibition of the exhibition Indian Jewelry and Lifestyle Show. ಇದರಲ್ಲಿ ಜುವೆಲ್ರಿನು ಪ್ಲಸ್ ಲೈಫ್ ಸ್ಟೈಲ್ ಪ್ರಾಡಕ್ಟ್ಸು ಇದೆ ಆ್ಯಂಡ್ ಫ್ರಮ್ ಅಕ್ರಾಸ್ ಇಂಡಿಯಾ ಆಲ್ಮೋಸ್ಟ್ ಹಂಡ್ರೆಡ್ ಸ್ಟಾಲ್ಸ್ ವರ್ಗು ಬರ್ತಾ ಇದಾರೆ ಈ ಶೋ ಅಲ್ಲಿ ಸೊ ಫ್ರಮ್ ಝೀರೋ ಟು ಏಯ್ಟಿ ಇಯರ್ಸ್ ವರ್ಗೂ ಯಾರು ಜನ ಏನೇನು ಬೇಕಂದ್ರೆ ಅದೆಲ್ಲ ಸಿಗ್ಬೋದು ಆ್ಯಂಡ್ ಇದೆ ವೆರಿ ರೀಸನೇಬಲ್ ಪ್ರೈಸ್ ಈ ಶೋ ಅಲ್ಲಿ ನಾವು ತ್ರೀ ಲಕ್ಕಿ ಡ್ರಾಸ್ ಇಟ್ಟಿದ್ದೀನಿ ಬಿಕಾಸ್ ಇಟ್ಸ್ ಎ ದಶರಾ ದಿವಾಲಿ ಫೆಸ್ಟಿವಲ್ ಅಲ್ಲಿ ಸೊ ಯು ವಿಲ್ ಗೆಟ್ ಎ ಚಾನ್ಸ್ ಟು ವಿನ್ ಸಮ್ ಗುಡ್ ಪ್ರೈಸಸ್ ಆಲ್ಸೋ ಲಕ್ಕಿ ಡ್ರಾಸ್ ಆಲ್ಸೋ ಐವೆಂಟ್ ಇದೆ ಆ್ಯಂಡ್ ಇದು ಇದು ಆಗ್ತಾ ಇದೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಟ್ ಟ್ವೆಂಟಿ ನೈನ್ ಕಿಂಗ್ಸ್ ಕೋರ್ಟ್ ಪ್ಯಾಲೇಸ್ ಗ್ರೌಂಡ್ ಬ್ಯಾಂಗ್ಳೂರಲ್ಲಿ ಸೊ ನಿಮ್ಮಕ್ಕೂ ನಮ್ಮ ಕಡೆಯಿಂದ ಪರ್ಸ್ನಲಿ ಇನ್ವೈಟ್ ಡೂ ಪ್ಲೀಸ್ ವಿಸಿಟ್ ಎಂಜಾಯ್ ಶಾಪಿಂಗು